Hi hello friends, welcome back to my channel. ನೋಡಿ, ಈ ಥರ ಸಂಡಿಗೆ ಮಾಡಿದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ, ತುಂಬ ಚೆನ್ನಾಗತ್ತೆ ಟೇಸ್ಟ್ ಅಂತೂ. ಯಾವ ರೀತಿ ಮಾಡೋದು, ಏನೇನು ಹಾಕಿದರು, ಏನೇನು ಯಾವ ಥರ ಮಾಡ್ಬೋದು ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೇನೆ ನೋಡಿ. ಹಲ್ಪಿ ಸಂಡಿಗೆ ಅಂತ ಹೇಳ್ಬಿಟ್ಟು, ಇದು ಹಲ್ಪಿ ಸಂಡಿಗೆ ಅಂತಲೂ ಕರೀತಾರೆ, ಉದ್ದಿನ ಕಾಳು ಸಂಡಿಗೆ ಅಂತಲೂ ಕರೀತಾರೆ, ಬೂದುಗುಂಬಳಕಾಯಿ ಸಂಡಿಗೆ ಅಂತಲೂ ಹೇಳಿ ಕರೀತಾರೆ. ನಮ್ಮ ಮಲೆನಾಡು ಸ್ಪೆಷಲ್ ಇದು, ತುಂಬ ಚೆನ್ನಾಗಾಗತ್ತೆ. ನಮ್ಮ ಅಜ್ಜಿರು ಅಮ್ಮರೆಲ್ಲ ಮಾಡ್ತಾಯಿದ್ರು, ಇವಾಗಲೂ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ನಾನು ಮೊನ್ನೆ ಆಂಟಿ ಮನೆಗೆ ಹೋದಾಗ ಮಾಡ್ತಾಯಿದ್ರು. ಸೊ ಯಾವ ರೀತಿ ಮಾಡಿದರು, ಏನೇನು ಹಾಕಿದ್ರು, ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ ನೋಡಿ. ಉದ್ದಿನ ಕಾಳು ಅಂತ ಹೇಳಿದ್ದು, ಉದ್ದಿನ ಬೇಳೆ ಅಲ್ಲ, ಕಾಳು ಹಾಕಬೇಕು, ಉದ್ದಿನ ಕಾಳು. ಹಾಗೆ ಹೆಸರು ಕಾಳು, ಇದು ಕಪ್ಪು ಹೆಸರು ಅಂತೇಳಿ ಸಿಗತ್ತೆ ಮಾರ್ಕೆಟಲ್ಲಿ. ಅದು ಸಿಗಲಿಲ್ಲ ಅಂದರೆ ನೀವು ಗ್ರೀನ್ ಕಲರ್ ಹೆಸರು ಕಾಳು ಕೂಡ ಹಾಕ್ಬೋದು. ನೋಡಿ, ಜೋಳ ಕೂಡ ಹಾಕ್ತಾಯಿದ್ದಾರೆ, ಜೋಳ, ಕಡಲೆಬೇಳೆ, ನೋಡಿ ಇದು ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳು ಹಾಗೆ ಜೀರಿಗೆ, ಜೀರಿಗೆ ಹಾಕಿದರೆ ಟೇಸ್ಟ್ ಚೆನ್ನಾಗಾಗತ್ತೆ. ಜೀರಿಗೆ ಜೀರಿಗೆ ಸಹ ಹಾಕಿ ಹಾಕ್ತಾಯಿದ್ರು. ಅಕ್ಕಿನ ತೊಳೆದು ನೆರಳಲ್ಲಿ ಅಥವಾ ಬಿಸಿಲಲ್ಲಿ ಒಣಗಿಸಿ ಹಾಕ್ತಾಯಿದ್ದಾರೆ ನೋಡಿ. ಹಾಗೆ ಸಣ್ಣ ಕಾಳು, ಮೆಣಸಿನ ಕಾಳು, ಸಣ್ಣ ಕಾಳು ಅಂದರೆ ಓಂಕಾಳು ಅಂತಲೂ ಕರೀತಾರೆ ನೋಡಿ. ಉದ್ದಿನ ಕಾಳನ್ನ ಈ ಥರ ಸಿಪ್ಪೆಯಿಂದನೇ ಹಾಕಬೇಕು, ಬೇಳೆ ಹಾಕೋಂಗಿಲ್ಲ. ಉದ್ದಿನ ಕಾಳನ್ನ ಎರಡು ಸೇರು ಹಾಕ್ತಾರೆ. ಎರಡು ಸೇರು ಅಂದರೆ ಇದು ಏನಂತೀವಿ ನಾವು ನಾವು ಸಿದ್ದಿ ಅಂತಲೂ ಕರೀತಾರೆ, ಸೇರು ಅಂತಲೂ ಕರೀತಾರೆ. ಎರಡು ಸೇರು ಉದ್ದಿನ ಕಾಳನ್ನ ಹಾಕಿದರು. ಎರಡು ಸೇರು ಉದ್ದಿನ ಕಾಳು ಹಾಕ್ಕೊಂಡಾದಮೇಲೆ ಹೆಸರು ಕಾಳನ್ನ ಒಂದು ಸೇರು ಹಾಕಿದ್ರು ನೋಡಿ. ಒಂದು ಸೇರು ಹೆಸರು ಕಾಳು ಹಾಕ್ಕೊಂಡ್ರು. ಒಂದು ಸೇರು ಹಾಕೊಂಡು ಹೆಸರು ಕಾಳು ಹಾಕ್ಕೊಂಡ್ಮೇಲೆ ಜೋಳ ಕೂಡ ಅರ್ಧ ಸೇರು ಹಾಕಿದರು, ಕಡಲೆಬೇಳೆ ಕೂಡ ಅರ್ಧ ಸೇರು ಹಾಕಿದರು, ಕೊತ್ತಂಬರಿ ಕಾಳು ಕೂಡ ಅರ್ಧ ಸೇರು ಹಾಕ್ಕೊಂಡ್ರು, ಜೀರಿಗೆನ ಅರ್ಧ ಲೋಟ, ಟೀ ಕುಡಿಯೋ ಲೋಟದಿಂದ ಅರ್ಧ ಲೋಟ ಹಾಕ್ಕೊಂಡ್ರು, ಅಕ್ಕಿನ ಒಂದು ಸೇರು, ಹಾಗೆ ಓಂಕಾಳು ಹಾಗೆ ಮೆಣಸಿನ್ಕಾಳನ್ನ ಎಷ್ಟು ಬೇಕಷ್ಟು ನೀವು ನೋಡ್ಕೊಂಡು ಹಾಕ್ಕೋಬೋದು. ನಾನು ತೋರಿಸಿರೋ ಎಲ್ಲ ಕಾಳು ಬೇಳೆಗಳನ್ನೆಲ್ಲನೂ ಈ ಥರ ಬಾಣಲೆಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ, ಜಾಸ್ತಿ ಕಪ್ಪಾಗೋ ತನಕ ಹುರಿಬೇಡಿ, ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು. ಐದೈದು ನಿಮಿಷ ಹತ್ತು ನಿಮಿಷ ಈ ಥರ ಹುರ್ಕೊಂಡ್ರು. ಜೋಳ, ಕೊತ್ತಂಬರಿ ಕಾಳು, ಹಾಗೆ ಕಡಲೆಬೇಳೆ ಎಲ್ಲನೂ ಹುರ್ಕೊಂಡಾದಮೇಲೆ ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರು ಇವರು. ಮಿಕ್ಸಿಗೆ ಯಾಕೆ ಅಂದರೆ ಸ್ವಲ್ಪ ಇತ್ತಲ್ಲ, ಗಿರಣಿಗೇನು ಕಲ್ಸೋದು ಬೇಡ ಕಳ್ಸೋದು ಬೇಡ ಅಂತೇಳ್ಬಿಟ್ಟು ಗಿರಣಿಗೇನು ಕಳಿಸ್ಲಿಲ್ಲ. ಮಿಕ್ಸಿಲಿ ಕೂಡ ಈ ಥರ ಹಾಕ್ಕೋಬೋದು. ಬಟ್ ಸಣ್ಣಕ್ಕೆ ಹಿಟ್ಟು ಹಾಕಲಿಲ್ಲ ಅವರು ನೋಡಿ, ಹಿಟ್ಟು ಹಾಕೋಂಗಿಲ್ಲ. ಸ್ವಲ್ಪ ರವೆ ರವೆ ಥರ ಈ ಥರ ಸ್ವಲ್ಪ ಹಿಟ್ಟೂ ಇರುತ್ತೆ, ರವೆನೂ ಇರುತ್ತೆ ನೋಡಿ. ಹಿಟ್ಟು ಗಿರಣಿ ಗಿರಣಿಗೆ ಹಾಕ್ಸ್ಕೊಂಬರ್ಬೋದು, ಜಾಸ್ತಿ ಇದ್ದರೆ ಗಿರಣಿಗೆ ಹಾಕಿಸ್ತಾರೆ. ಅಷ್ಟೊಂದು ಏನು ಗಿರಣಿ ಹಾಕ್ಸೋದು, ಇಲ್ಲೇ ಮನೇಲಿ ಮಿಕ್ಸಿ ಮಾಡ್ಕೊಳ್ಳೋಣ ಅಂತಬಿಟ್ಟು ಮಿಕ್ಸಿ ಮಾಡಿಕೊಂಡ್ರು ನೋಡಿ. ಎಲ್ಲನೂ ನಾವು ಏನು ಹೇಳಿದ್ನೆಲ್ಲ ಐಟಮ್ ಎಲ್ಲ ಹುರಿದು, ಜಾಸ್ತಿ ಸಣ್ಣಕ್ಕೆ ಪೌಡ್ರ್ ಮಾಡೋಂಗಿಲ್ಲ, ಈ ಥರ ತೆರಿ ತೆರಿಯಾಗಿ ರವೆ ಟೈಪ್ ಈ ಥರ ನೋಡಿ, ಈ ಥರ ರವೆ ಟೈಪ್ ಜಾರಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಎರಡು ಮೂರು ಬೂದು ಕುಂಬಳಕಾಯಿ ಹಾಕ್ತಾರೆ. ತುರಿದ್ಬಿಟ್ಟು ಬೂದು ಕುಂಬಳಕಾಯಿ ತುರ್ಕೊಂಡು ನೋಡಿ, ಈ ಥರ ತುರ್ಕೋಬೇಕು. ಆ ನೀರನ್ನು ತಕ್ಕೋಬೇಕು, ನೀರು ಬೇಕಂದರೆ ಮತ್ತೆ ಹಾಕಿ ಕಲಿಸ್ಕೋಬೋದು. ಸ್ವಲ್ಪ ನೀರು ಇರಲಿ ಅಂಥೇಳಿ ಇಟ್ಟಿದ್ದಾರೆ. ಹಾಗೆ ಅದರಲ್ಲಿರೋ ಬೀಜ ಕೂಡ ಹಾಕಿದ್ದಾರೆ, ಬೀಜ ಹಾಕ್ಕೋಬೇಕು, ತೆಗಿಯೋಂಗಿಲ್ಲ, ಚೆನ್ನಾಗಾಗತ್ತೆ. ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗತ್ತೆ ಖಾರ ಮಾಡ್ಕೊಂಡ್ರಂತೂ ಸ್ವಲ್ಪ. ಹಾಗೆ ಉಪ್ಪು ಕೂಡ ಎಷ್ಟು ಬೇಕು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
ನೋಡಿ, ಈ ಥರ ಜೀರಿಗೆ ಪುಡಿ ಮಾಡ್ಕೊಂಡಿದ್ರಲ್ಲ, ಜೀರಿಗೆ ಪುಡಿ ಹುರಿದೆಲ್ಲ ಮಾಡಿದ್ರಲ್ಲ, ಜೀರಿಗೆ ಪುಡಿ, ಓಂಕಾಳು ಪುಡಿ, ಹಾಗೆ ಮೆಣಸಿನ್ಕಾಳು ಪುಡಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ನೋಡಿ ಹಾಕ್ಕೊಳ್ಳೋಣ ಟೇಸ್ಟಿಗೆ ಅಂತೇಳ್ಬಿಟ್ಟು ಇದೆಲ್ಲ ಎಷ್ಟು ಎಲ್ಲ ಇದನ್ನೆಲ್ಲ ಹಾಕ್ಕೊಂಡು ಈ ಥರ ನೀಟಾಗಿ ಇದನ್ನು ಬೇಯಿಸಿ ಕೂಡ ಮಾಡ್ತಾರೆ. ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಬೇಯಿಸಿ ಆದಮೇಲೆ ಆಮೇಲೆ ನುಚ್ಚೆಲ್ಲ ಹಾಕ್ತಾರೆ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ. ಹಾಗೇನೂ ಮಾಡ್ತಾರೆ, ಹಿಂಗೆ ಹಸಿದು ಮಾಡ್ತಾರೆ. ಅದೆಲ್ಲ ಕಲಿಸ್ಕೊಂಡು ಆದಮೇಲೆ ನೀವೇನು ರವೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀರಲ್ಲ ಇದನ್ನು ನೋಡಿ, ಅಳತೆ ಏನಿಲ್ಲ ಆ್ಯಕ್ಚುಲಿ, ಇದು ಗೊತ್ತಾಗತ್ತೆ ನಿಮಗೆ. ಇದು ತುರಿದಿರೋದೆಲ್ಲ ಅದು ಬೂದುಗುಂಬಳಕಾಯಿ ಸ್ವಲ್ಪ ಆಗುತ್ತೆ, ಒಂದು ಟೈಮ್ ರವೆ ಜಾಸ್ತಿ ಆಗುತ್ತೆ, ಒಂದು ಸ ಒಂದು ಟೈಮ್ ತುರಿದಿರೋದು ಕಾಯಿ ಜಾಸ್ತಿ ಆಗುತ್ತೆ, ರವೆ ಕಡಿಮೆ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿಕೊಂಡು ಇವರು ತು ಬೂದುಗುಂಬಳಕಾಯಿ ಕಡಿಮೆ ಆಯಿತು ಅಂತೇಳ್ಬಿಟ್ಟು ಮತ್ತೆ ತುರಿದು ಬೂದುಗುಂಬಳಕಾಯಿ ಹಾಕ್ಕೊಂಡು ರಾತ್ರಿ ಎಲ್ಲ ಈ ಥರ ಎಲ್ಲ ಕಲಸಿಟ್ಟು ನೀಟಾಗಿ ಮಲ್ಕೊಂಡ್ರು. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ನೋಡಿ ಸ್ವಲ್ಪ ಸ್ವಲ್ಪ ನೀಟಾಗೆಲ್ಲ ಕಲಸ್ಕೊಂಡು ಮತ್ತು ಏನು ಬೇಕೋ ಹಾಕ್ಕೊಂಡು ಟೇಸ್ಟ್ ನೋಡಿ ಈ ಥರ ಎಲ್ಲ ಒಂದು ಪೇಪರಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ನೀವೇನು ವಡ ಉದ್ದಿನ ವಡ ಮಾಡಲಿಕ್ಕೆ ಎಣ್ಣೆಲಿ ಕರಿಲಿಕ್ಕೆ ಮಾಡ್ತಾರಲ್ಲ, ಈ ಕೈಯಲ್ಲಿ ಈ ಥರ ಪೇಪರ್ ಇಟ್ಕೊಂಡು ಕೈ ಮಾಡ್ಬೋದು. ಹಾಗೆ ಲೋಟಕ್ಕೆ ಬಟ್ಟೆ ಸುತ್ಕೊಂಡು ಕೂಡ ಮಾಡ್ತಾರೆ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದನ್ನು. ನೋಡಿ, ಈ ಥರ ಎಲ್ಲ ಫುಲ್ ಈ ಥರ ಹಲ್ಪಿ ಅಂತೇಳಿ ಕರೀತಾರೆ ಇದಕ್ಕೆ. ಸಣ್ಣ ಮಕ್ಕಳೆಲ್ಲ ಹಲ್ಪಿ ಆಡ್ತಾರಲ್ಲ, ಹಲ್ಪೆ ಥರ ಈ ಥರ ಎಲ್ಲ ನೀಟಾಗಿ ಸಂಡಿಗೆನ ತಡ್ಕೊಂಡು ಬಿಸಿಲಿಗೆ ಒಣ್ಗಕ್ಕೆ ಬಿಡ್ತಾರೆ. ಹಾಗೆ ಸ್ವಲ್ಪ ಹಿಟ್ಟು ಕೂಡ ಸಣ್ಣ ಸಣ್ಣದಾಗಿ ಗುಂಡಾಳಿ ಅಂತೇಳಿ ಕರೀತಾರೆ ಇದಕ್ಕೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಈ ಥರನೂ ಇಡ್ತಾರೆ. ನೋಡಿ, ಎರಡು ಮೂರು ದಿನ ಈ ಥರ ಎಲ್ಲ ಒಣಸ್ಕೊಂಡು ನೀಟಾಗಿ ಬಾಕ್ಸಲ್ಲಿ ತುಂಬಿಟ್ಕೋಬೋದು. ನಾವು ವರ್ಷಗಟ್ಟಲೆ ಯೂಸ್ ಮಾಡ್ಬೋದು, ಏನೂ ಆಗಲ್ಲ ಸಂಡಿಗೆ. ಇದು ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬೇಕು ಆವಾಗ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಈ ಥರ ಕರ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅನ್ನ ಸಾಂಬಾರು, ಚಿತ್ರಾನ್ನ, ಮೊಸರನ್ನ ಎಲ್ಲರೂ ಹೊರಗೆ ತೊಗೊಂಡು ಹೋಗ್ಬೋದು. ಬಾಸ್ಕಲ್ಲಿ ಕರ್ಕೊಂಡು ಈ ಥರ ಎಣ್ಣೆ ಹಾಕ್ಬಿಟ್ಟು ಕರ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತೇಳ್ಬಿಟ್ಟು ತೋರಿಸಿದ್ದೀನಿ. ತುಂಬ ಸುಲಭ ಮಾಡೋದು, ಈಸಿ ಮೆಥಡ್ ಕೂಡ ಈಸಿ ಇದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Take care. Bye bye.